Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳನ್ನು ನಾವು ಹೆಚ್ಚಾಗಿ ಪೂಜೆ ಮಾಡುವುದರ ಮಹತ್ವವೇನು, ಹಾಗೆ ಈ ಶಕ್ತಿ ದೇವತೆಗಳ ಪೂಜೆಗೆ ಯಾಕಿಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ, ಹಾಗೆ ಆಷಾಢ ಮಾಸದಲ್ಲಿ ನಾವು ಯಾವ ರೀತಿಯಾದಂತಹ ಪೂಜೆ ವ್ರತಗಳನ್ನು ಮಾಡಿ ಈ ದೇವತೆಗಳ ಅನುಗ್ರಹವನ್ನು ಪಡೆದುಕೊಳ್ಬೋದು ಅಂತ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಆಷಾಢ ಮಾಸ ಎಂದಾಕ್ಷಣ ಬಹುತೇಕ ಜನರ ಮನಸ್ಸಿನಲ್ಲಿ ಹಾಗೂ ನಂಬಿಕೆಯಲ್ಲಿ ಇದು ಅಶುಭ ಮಾಸ ಅಥವಾ ಶೂನ್ಯ ಮಾಸ ಅಂತ ಭಾವನೆ ಬರುತ್ತೆ. ಆದರೆ ಆಷಾಢ ಮಾಸ ಏನಿದೆ, ಈ ಮಾಸದಲ್ಲಿ ಯಾವುದೇ ಒಂದು ವಿವಾಹ ಕಾರ್ಯವಾಗಲಿ ಅಥವಾ ಶುಭ ಸಮಾರಂಭಗಳನ್ನಾಗಲಿ ನಾವು ಮಾಡದೇ ಇದ್ದರೂ ಕೂಡ ಈ ಕಾಲ ಅಥವಾ ಈ ಮಾಸ ಏನಿದೆ ಇದು ದೇವಾನುದೇವತೆಗಳಿಗೆ ಅತ್ಯಂತ ಶುಭ ಸಮಯ ಅಂತ ಹೇಳ್ಬೋದು. ದೇವರ ಪ್ರಾರ್ಥನೆ, ವ್ರತ ಹಾಗೂ ಜಪತಪಗಳನ್ನು ಮಾಡೋದಕ್ಕೆ ಈ ಮಾಸ ಅತ್ಯಂತ ಯೋಗ್ಯವಾದಂತಹ ಮಾಸ ಅಂತ ಕರಿಬೋದು. ಇನ್ನು ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಾವು ಶಕ್ತಿ ದೇವತೆಗಳನ್ನು ಪೂಜೆ ಮಾಡ್ತೀವಿ. ಶಕ್ತಿ ದೇವತೆಗಳು ಅಂದರೆ ಬನಶಂಕರಿ, ರಾಜರಾಜೇಶ್ವರಿ, ದುರ್ಗಾ ಮಾತೆ, ಕಾಳಿಕಾ ಮಾತೆ, ಮಾರಮ್ಮ ದೇವಿಯ ಪೂಜೆಯನ್ನು ನಾವು ಹೆಚ್ಚಾಗಿ ಈ ಆಷಾಢ ಮಾಸದಲ್ಲಿ ಮಾಡ್ತೀವಿ. ಅದು ಯಾಕೆ ಅಂತ ಕೇಳೋದಾದರೆ, ಈ ಆಷಾಢ ಮಾಸದಲ್ಲಿಯೇ ಸಾಕಷ್ಟು ದೇವತೆಗಳು ತಮ್ಮ ಒಳಿತನ್ನು ಕಂಡುಕೊಂಡಿದ್ದಾರೆ. ಅಂದರೆ ಅವರು ಕೂಡ ವ್ರತ ಪೂಜೆಗಳನ್ನು ಮಾಡಿ ಅವರು ಕೂಡ ವಿಶೇಷ ಫಲಗಳನ್ನು ಪಡೆದಿದ್ದಾರೆ. ಅದಕ್ಕೋಸ್ಕರನೇ ಈ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಪೂಜೆಗೆ ಪ್ರಧಾನ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಷಾಢ ಮಾಸವನ್ನು ಅತ್ಯಂತ ಪವಿತ್ರ ಹಾಗೂ ಮಹತ್ವವಾದಂತಹ ಮಾಸ ಅಂತ ಪರಿಗಣಿಸಿದ್ದಾರೆ. ಈ ತಿಂಗಳಲ್ಲಿ ಬಹಳಷ್ಟು ಉತ್ತಮ ಸಂಗತಿಗಳು ಸಂಭವಿಸಿದೆ ಎಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಇತಿಹಾಸಗಳಲ್ಲಿ ಹಾಗೆ ಪುರಾಣಗಳಲ್ಲಿ ತಿಳಿಸಿರುವಂತಹ ಕೆಲವೊಂದು ಉದಾಹರಣೆಗಳನ್ನು ಕೂಡ ನಾವು ನೋಡ್ಬೋದು. ಅದರಲ್ಲಿ ಮೊದಲನೇದು, ಶಿವ ಪಾರ್ವತಿಗೆ ಅಮರತ್ವದ ರಹಸ್ಯವನ್ನು ಹೇಳಿಕೊಟ್ಟಿದ್ದು ಇದೇ ಮಾಸದಲ್ಲಿ ಅಂತ ಹೇಳಿದ್ದಾರೆ. ಸಾಕ್ಷಾತ್ ಶಿವ ಪರಮೇಶ್ವರನೇ ತನ್ನ ಹೆಂಡತಿಯಾದಂತಹ ಪಾರ್ವತಿಗೆ ಆ ಅಮರತ್ವದ ಒಂದು ರಹಸ್ಯವನ್ನು ಹೇಳಿಕೊಟ್ಟಂತಹ ಮಾಸ ಇದು. ಜೊತೆಗೆ ಗಂಗೆ ಏನು ಶಿವನ ಹೆಂಡತಿ, ಶಿವನ ಜಡೆಯಲ್ಲಿರುವಂತಹ ಗಂಗೆ ಮಾತೆಯು ಕೂಡ ಭೂಮಿಗೆ ಬಂದಂಥದ್ದು, ಉತ್ತರಾಭಿಮುಖವಾಗಿ ಹರಿದು ಬಂದಂಥದ್ದು ಈ ಆಷಾಢ ಮಾಸದಲ್ಲಿ ಅಂತ ಹೇಳಿದ್ದಾರೆ. ಅದರ ಜೊತೆ ಮಹಾಪತಿವ್ರತೆ ಆದಂತಹ ಅನಸೂಯಾದೇವಿ ನಾಲ್ಕು ಸೋಮವಾರಗಳು ಶಿವವ್ರತವನ್ನು ಮಾಡಿದ್ದು ಕೂಡ ಈ ಪವಿತ್ರವಾದಂತಹ ಆಷಾಢ ಮಾಸದಲ್ಲೇ. ಜೊತೆಗೆ ಅಮರನಾಥದ ಹಿಮಲಿಂಗದ ದರ್ಶನವೂ ಕೂಡ ಪ್ರತಿ ವರ್ಷವೂ ಕೂಡ ಈ ಆಷಾಢ ಮಾಸದಲ್ಲೇ ಆರಂಭ ಆಗುವಂಥದ್ದು. ಜೊತೆಗೆ ಪ್ರಥಮ ಏಕಾದಶಿ, ವರ್ಷದಲ್ಲಿ ಬರುವಂತಹ ಮೊದಲನೇ ಏಕಾದಶಿಯೂ ಕೂಡ ಈ ಆಷಾಢ ಮಾಸದಲ್ಲೇ ಆರಂಭವಾಗೋದು. ಇನ್ನು ಕೊನೆಯದಾಗಿ ಆಷಾಢದ ಶುಕ್ರವಾರಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಸಕಲ ಅಷ್ಟೈಶ್ವರ್ಯಗಳನ್ನು ಪಡೆದುಕೊಳ್ಬೋದು ಅಂತಲೂ ಕೂಡ ನಮ್ಮ ಪುರಾಣಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ.
ಇಷ್ಟೆಲ್ಲ ಮಹತ್ವಗಳು ಈ ಆಷಾಢ ಮಾಸದಲ್ಲಿ ಇರೋದ್ರಿಂದ ಈ ಮಾಸವೂ ಸಹ ವಿಶೇಷ ಮಾಸ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷ ಏನಂದರೆ, ಮೈಸೂರಿನ ಚಾಮುಂಡೇಶ್ವರಿ ದೇವಿಯ ಜನ್ಮೋತ್ಸವವೂ ಕೂಡ ಈ ಆಷಾಢ ಮಾಸದಲ್ಲೇ ಇರೋದು. ಹಿಂದೂ ಶಾಸ್ತ್ರ ಹಾಗೂ ಪುರಾಣ ಇತಿಹಾಸಗಳ ಪ್ರಕಾರ ಆಷಾಢ ಮಾಸವು ದೇವಾನುದೇವತೆಗಳಿಗೆ ಪ್ರಸಿದ್ಧವಾದಂತಹ ತಿಂಗಳು. ಈ ಮಾಸದಲ್ಲಿ ಜನರು ತಮ್ಮ ಶುಭ ಕಾರ್ಯಗಳನ್ನು ಕೈಗೊಳ್ಳಬಾರ್ದು, ಅದರ ಬದಲಾಗಿ ದೇವರ ಆರಾಧನೆಗೆ ಮೀಸಲಾಗಿ ಇಡಬೇಕು. ಹಾಗೆ ಈ ಮಾಸದಲ್ಲಿ ಯಾರು ದೇವರ ಆರಾಧನೆಯನ್ನು ಮಾಡೋದಿಲ್ವೋ ಅಂಥವ್ರಿಗೆ ಪುಣ್ಯ ಪ್ರಾಪ್ತಿ ಆಗೋದಿಲ್ಲ. ಜೊತೆಗೆ ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ನಮ್ಮ ಮಾನಸಿಕ ನೆಮ್ಮದಿ ಹಾಗೂ ಸಂತೋಷವೂ ಕೂಡ ನಮ್ಮಿಂದ ದೂರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಆಷಾಢ ಮಾಸದಲ್ಲಿ ದೇವಾನುದೇವತೆಗಳ ಪೂಜೆ ವ್ರತಗಳನ್ನು ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು. ಇನ್ನು ಶಕ್ತಿ ದೇವತೆಗಳ ಅನುಗ್ರಹವನ್ನು ಪಡೆದುಕೊಳ್ಳೋದಕ್ಕೆ ಪ್ರತಿ ಆಷಾಢ ಶುಕ್ರವಾರ, ಮಂಗಳವಾರದ ದಿನ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡೆದು, ಸಾಧ್ಯವಾದರೆ ದೇವಾನುದೇವತೆಗಳ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದು, ಬೆಲ್ಲದ ದೀಪ ಹಚ್ಚೋದು, ಮಡ್ಲಕ್ಕಿ ಕೊಡುವಂಥದ್ದು, ಆಷಾಢ ಲಕ್ಷ್ಮೀ ವ್ರತವನ್ನು ಆಚರಣೆ ಮಾಡೋದ್ರ ಮೂಲಕ ನೀವು ಶಕ್ತಿ ದೇವತೆಗಳ ಒಂದು ಅನುಗ್ರಹವನ್ನು ಪಡೆದುಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.